ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಸಂಡೇ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಸಂಡೇ ಲಾಗು ನಿನ್ನೆ ಹಾಕಬೇಕಾಗಿತ್ತು, ನಿನ್ನೆ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಇರಲಿ ನಿಮ್ಮ ಪ್ರೀತಿ, ಸಪೋರ್ಟು, ಆಶೀರ್ವಾದ ಅಂತ ಕೇಳ್ಕೊತೀನಿ. ಆದಷ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿರಿ. ಸಂಡೇ ಬೆಳಿಗ್ಗೆ ನಾನು ನಾಷ್ಟ ಮಾಡಬೇಕು ಅಂತೇಳ್ಬಿಟ್ಟು ಟೊಮೆಟೊ ಅದನ್ನೆಲ್ಲ ತಂದು ಇಡಾಕತ್ತಿದ್ದೆ. ನಮ್ಮ ಮನೆಯವರು ನವ್ಯಾಗ ಒಂದು ಸ್ವಲ್ಪ ಬಾಯಿಗೆ ಏನೋ ರುಚಿ ಬರ್ತಾಯಿಲ್ಲ, ಆಕಿಗೆ ಇದನ್ನು ಇಡ್ಲಿ ವಡೆ ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ತೊಗೊಂಬಂದರು. ಆಕಿಗಷ್ಟೇ ಅಲ್ಲ, ನಮಗೂ ಕೂಡ ದೋಸೆ, ಪೂರಿ ಮತ್ತು ವಡೆ, ಇಡ್ಲಿ ತೊಗೊಂಬಂದಿದ್ರು. ಅದನ್ನು ತಿನ್ನಿಸ್ತಾ ಇದ್ರು ಅವರು. ನಾನು ಮುಖ ತೊಳ್ಕೊಂಬರ್ತೀನಿ, ತಿನ್ನಿಸ್ತಾ ಇರ್ರಿ ಅಂತಂದೆ. ಅವ್ರ ಕುಟಾಗ ಒಂದು ಸ್ವಲ್ಪ ತಿಂತಾಳೆ, ನಾನು ಕುಟಾಗ ಒಂದು ಸ್ವಲ್ಪ ತಿಂತಾಳೆ. ಹಾಗಾಗಿ ನಾನು ಮುಖ ತೊಳ್ಕೊಂಬಂದು ಈಗ ನೀರು ಬಿಸಿನೀರಿಗೆ ಇಟ್ಟೀನಿ. ಯಾಕಂದ್ರೆ ಬಿಸಿನೀರಾಗ ಕುಡಿಯಾಕತ್ತೀವಿ ಇಬ್ಬರು. ಹಾಗಾಗಿ ಆಕಿಗೆ ಹುಷಾರೇ ಆಗಿಲ್ಲ ಇನ್ನೂ.
ಏನು ಸಂದೇಶ?
ಮೂಗು ಸಿಕ್ಕಿದು.
ನಿಮ್ಮಂತ ಒನ್ ಸೈಡ್ ಲವರ್ಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇರಲ್ಲ ಅಲ್ವಾ? ಒಂದು ವಿಷಯ ಹೇಳ್ತೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೋ. ನಾವು ಒಬ್ಬರನ್ನ ಎಷ್ಟು ಪ್ರೀತಿಸ್ತಿದೀವಿ ಅನ್ನೋದ್ರಿಂದ ನಮ್ಮನ್ನ ಅವ್ರು ಎಷ್ಟು ಪ್ರೀತಿಸಿದಾರೆ ಅನ್ನೋದು ಇಂಪಾರ್ಟೆಂಟ್. ನೀನ್ ಹೇಳಿದ ಪ್ರಕಾರ ನೀನ್ ಎಷ್ಟು ಲವ್ ಮಾಡ್ತಿದ್ಯಾ ಅನ್ನೋದು ಅವಳು ನೀನ್ ಎಷ್ಟು ಲವ್ ಮಾಡ್ತಿದ್ದಾಳೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ನಾಳೆ ಅವಳಿಗೆ ಅಷ್ಟೇ ನಿನ್ ಲವ್ ವೀಕ್ ಲವ್, ವೀಕ್ಲಿ ಬಂದು ಹೊರಟೋಗುತ್ತೆ. ಆದ್ರೆ ನನ್ನ ವಿಷಯದಲ್ಲಿ ಹಂಗಲ್ಲ. ಅವನ ಅಯ್ಯ ಬುಲ್ಡೋಜರ್ ತಂದು ಗುದ್ದಿದ್ರೆ ತಾಜ್ ಮಹಲ್ ಬಿದ್ದೋಗ್ಬೋದು. ಆದ್ರೆ ನನ್ ಲವ್ ಬುಲ್ಡೋಜರ್ ಅಲ್ಲ, ಯಾವ ಭೂಕಂಪ ಬಂದ್ರು ಜಗ್ಗಲ್ಲ.
ಪಲ್ಯ ಕಡಿಮೆನೇ ಹಾಕ್ತಾರವ ಏನು?
ಹ್ಞೂ
ನನ್ ಲವ್ ಬೇರೆ ಲೆವೆಲ್ ಬ್ರದರ್. ನಿನ್ನ ಟ್ರೂ ಲವ್ ಇಲ್ಲ, ಟ್ರಸ್ಟ್ ಮೀ.
ಸೆಟ್ ದೋಸೆ.
ಮೋಸ ಮಾಡ್ಕೊಂತಿದ್ಯಾ, ಆದಷ್ಟು ಬೇಗ ಅಕ್ಷತಾನ್ ಬಿಟ್ಬಿಡು. ನಿನ್ ಟ್ರೂ ಲವ್ ಎಲ್ಲೋ ಇರುತ್ತೆ, ಅದನ್ನ ಹುಡ್ಕೊಂಡು ಹೋಗು. ತಗೋ, ಸೈಡ್ ಡಿಶ್ ಬೇಕಾಗುತ್ತೆ, ಇಟ್ಕೋ.
ಸೆಟ್ ದೋಸೆ ತಗೊಳಮ್ಮ.
ಅಕ್ಷತಾ ಜೊತೆ ಬಾಯ್ ಬಿಡು, ನಿನ್ ಕಡೆಯಿಂದ ಬಾಯ್ ಬಾಯ್ ಹೇಳ್ಬಿಡು.
ಟಿ ವಿ ಮ್ಯೂಟ್ ಮಾಡು.
ಯಾರು ನೀನು? ಇಲ್ಲಿಗೆ ಯಾಕೋ ಬಂದೆ?
ಸ್ಟಾಪ್ ಮಾಡಿ.
ನೋಡಿರಿ, ಹೋದ ವಾರ ಎಣ್ಣೆ ಹಾಕಿದ್ನೆಲ್ಲ, ಅದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಈ ವಾರ ಈ ವಾರನೂ ಉಳ್ದಿತ್ತು ಒಂದು ಸ್ವಲ್ಪ, ಆಕಿಗೆ ಹಾಕಾಕತ್ತೀನಿ. ನಾ ಹಾಕ್ಕೋಬೇಕು ಅಂದ್ಕೊಂಡೆ, ನಾನು ನೆಗಡಿ ಕಡಿಮೆನೇ ಆಗಿಲ್ಲ, ಅದಕ್ಕೆ ನಾ ಹಾಕ್ಕೊಂಡಿಲ್ಲ. ಈಗ ಹಾಕಂತ ಬಿಸಿ ಮಾಡಿಕೊಟ್ಟಾಳ. ಮೊನ್ನೆ ಒಬ್ಬರು ವಿದ್ಯಾ ಅನ್ನೋರು ಎಷ್ಟೆಷ್ಟು ಹಾಕ್ತೀರಿ ಎಣ್ಣೆ ಅದಕ್ಕೆ ಅಂತಂದು ಕೇಳಿದ್ರು. ಸಾಕಷ್ಟು ಸಲ ಹೇಳೀನಿ, ಆದ್ರೂ ಕೇಳ್ತಾರೆ, ನೋಡಿರೋದಿಲ್ಲಲ್ಲ ವಿಡಿಯೋ. ಹಾಗಾಗಿ ಈಗ ನೋಡಿರಿ, ಒಂದು ಇದರಲ್ಲಿ ನಾಲ್ಕು ಚಮಚ ನಾವು ಹರಳೆಣ್ಣೆ ತೊಗೊಂಡ್ರೆ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆ ಒಂದು ಒಂದರಿಂದ ಒಂದೂವರೆ ಇಲ್ಲಾಂದ್ರೆ ಎರಡು ಸ್ಪೂನಷ್ಟು ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ನಡಿತೈತಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ಕೊಂಡ್ರೆ ಕೂದಲು ಚೆನ್ನಾಗಿರ್ತವೆ. ನೋಡಿರಿ, ಈಕಿ ತಲೆಯಾಗ ಈಗ ಇದು ಇಲ್ಲ ಇಲ್ಲ ಹೊಟ್ಟು. ಹೌದಾ? ತಲೆ ಎತ್ತ ಅಮಿತ ಹಿಂಗೆ ಮಾಡಿದ್ರೆ ಎಷ್ಟು ಇರ್ತಿತ್ತು ಗೊತ್ತಾ ನಮ್ಮ ನಮಿತನ ತಲೆಯಾಗ ಹೊಟ್ಟು. ನೋಡಿರಿ, ಹೊಟ್ಟೆ ಕಡಿಮೆನೇ ಆಗ್ಬಿಟ್ಟೈತಿ. ಹೌದಾ? ಮತ್ತು ಕೂದಲೂ ಉದ್ದ ಬರ್ತಾವೆ, ಕೂದಲ ಉದ್ರೋದು ಕಡಿಮೆ ಆಕೈತಿ ವಾರ ವಾರ ಹಚ್ಕೊಂಡ್ರೆ. ಈಗ ನಾನು ಬ್ಯಾಡ ಅಂದ್ರೂ ಹಚ್ಕೊತೀನಿ ಅಂತಂದ್ಲು, ಅದಕ್ಕೆ ಬಿಸಿ ಮಾಡ್ಕೊಂಬ ಹಚ್ತೀನಿ ಅಂತಂದೆ. ಕೂದ್ಲು ಉದ್ರಲ್ಲ, ಕೂದಲು ಶೈನಿಂಗ್ ಆಕ್ಕವು, ಉದ್ದ ಬರ್ತಾವೆ, ಮತ್ತು ಸಾಫ್ಟ್ ಇರ್ತಾವೆ ಕೂದಲ. ಆಮೇಲೆ ಹೊಟ್ಟಿರಂಗಿಲ್ಲ. ವಾರ ವಾರ ಈ ರೀತಿ ಮೂರು ಥರದ ಎಣ್ಣೆ ಹಾಕ್ಕೊಂಡ್ರೆ. ಹೊಟ್ಟು ಜಾಸ್ತಿ ಐತಂದ್ರೆ ಇದನ್ನು ಹಾಕ್ಕೊರಿ, ಲಿಂಬೆ ಹಣ್ಣು ಒಂದು ಅರ್ಧ ಹೋಳು ಲಿಂಬೆ ಹಣ್ಣು ಹಾಕ್ಕೊಂಡು ಹಚ್ಕೊಂಡ್ರೆ ಹೊಟ್ಟು ಕಡಿಮೆ ಆಕೈತಿ. ಈಕಿದಂತೂ ಹೊಟ್ಟೆ ಇಲ್ಲ ನೋಡಿರಿ, ಕಡಿಮೆ ಆಗ್ಬಿಟ್ಟೈತಿ.
ನೀರು ಜಾಸ್ತಿ ಕುಡಿಯೋದು.
ಹ್ಞೂ ಹೇಳಿನ ನೀರು ಜಾಸ್ತಿ ಕುಡಿಬೇಕಂತ ನೋಡ್ರಿ ಹೇಳ್ತಾಳೆ ನಮ್ಮ ನಮ್ಮಿ ತಕ್ಕ ನವಕ್ಕ ಇಲ್ಲಿಂತಾಳ ಸ್ನಾನ ಮಾಡಿದ್ಲಕ್ಕಿ. ಈಕಿಗೆ ಎಣ್ಣೆ ಹಾಕ್ಬೇಕು. ಹಾಯ್ ಫ್ರೆಂಡ್ಸ್, ಅಲ್ಲ ಅಲ್ಲ ಯಕ್ಷಿ.
ಹೇಳ ನನಗೆ, ಹೇಳ ನನಗೆ ಹೇಳ, ಅದು ಏನದು?
ಹಾಯ್ ಫ್ರೆಂಡ್ಸ್, ಟಿವಿ ಕಡೆ ಲಕ್ಷ ಇಲ್ಲಿ ಇಲ್ಲಿ ಅಯ್ಯ ಅಲ್ಲ ಅಲ್ಲ ಉಂಡು
ಹ್ಞೂ ಇದು ಲೆಗ್ ಅದು.
ಯಕ್ಷಿ
ಅಲ್ಲಿ ಅಲ್ಲಿ ಇದಕ್ಕೇನಂತಾರ? ಇದು ಏನಿದು ಬರ್ದಿಯಲ್ಲ,
ಯಕ್ಷಿ ಮನ್ವಿತು
ಅಲ್ಲ ಅಲ್ಲಿ
ಲೆಫ್ಟ್ ಆತು. ಏ, ಇದು ಏನಿದು?
ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿ ಮನೆಗೆ ಬಂದೀವಿ ಇವತ್ತು ಸಂಡೇ. ನಿನ್ನೆ ಕರೆದ್ಲು ಬರ್ರಿ ಅಂತಂದು, ನಿನ್ನೆ ಬರೋಕ್ಕಾಗಿದ್ದಿಲ್ಲ. ಹ್ಞೂ ನಿನ್ನೆ ಬರೋಕ್ಕಾಗಿದ್ದಿಲ್ಲ, ಹಾಗಾಗಿ ಇವತ್ತು ಬಂದ್ವಿ. ಕುಂತೀವಿ ನೋಡ್ರಿ ಎಲ್ಲ. ನಮ್ಮ ಯಕ್ಷಿ ಯಕ್ಷಿತ್ತು ಎತ್ತರ್ವ.
ಇಲ್ಲಿ ನಮ್ಮ ಅಕ್ಕ ಮಕ್ಕೊಂಡಾರ. ಏನು ಸಮಾಚಾರ? ಆಂಟಿ ಮನೆಗೆ ಬಂದ್ಬಿಟ್ಟು ಎತ್ತ ತೋರ್ಸ.
ನೀವು ಹೋಗಿದ್ರಲ್ಲ ಮೆಟ್ರಕ್ಕ, ನೀವು ಹೇಳ್ಬೇಕು ಸಮಾಚಾರ.
ನಮ್ಮ ಪುಸ್ತಕದಾಗ, ನಮ್ಮ ಎತ್ತರವ ಸ್ಕೂಲ್ ಪುಸ್ತಕದಾಗ ಈ ಥರ ಪ್ರಿಂಟ್ ಮಾಡ್ಯಾರ ನೋಡ್ರಿ. ಅವ್ರ ಫೇಸ್ ಇದನ್ನ ಹಾಕ್ಯಾರ ಇಲ್ಲಿ ಫ್ರಂಟ್ನಾಗ. ಆಮೇಲೆ ಇಲ್ಲಿ
ಹ್ಞೂ.
ನಮ್ಮ ನವಕ್ಕ ಇಲ್ಲಿ ಮಕ್ಕೊಂಡಾಳ.
ಯಕ್ಷಿ ಹಾಯ್ ಹಾಯ್.
ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಅಲ್ಲಿ ಹಾಯ್ ಮಾಡು. ಹಾಯ್ ಹಾಯ್. ಹಾಂ, ಹಾಯ್.
ಹಾಂ,
ಕೊಡು ಕೊಡು, ಅವ್ನು ಬರಿತಾನೆ ನಮ್ಮಿ.
ಪಪ್ಪ ಕೊಡು.
ಕೊಡಿ ಬಾ ಇಲ್ಲಿ, ಈ ಕಡೆ ಬಾ, ಇಲ್ಲಿ ಬಾ.
ಹ್ಮ್, ಈ ಕಡೆ.
ಪೇಜ್ ಹುಡುಕ್ ಕೊಡ್ತೀನಿ ಬಾ.
ಹ್ಮ್, ನಿನಗ ಅವ್ವ, ಕೆಮ್ಮು ಜಾಸ್ತಿ ಆಗೈತಿ ಬುಡ್ಡಾಗ
ಏನು?
ಬುಡ್ಡಾಗ ಕೆಮ್ಮು.
ಎಷ್ಟೇ ಬರಲ್ಲ.
ಬತ್ತಾಡೋದು ವಿಡಿಯೋ ಮಾಡಿಲ್ಲನ?
ಮಾಡೈತ್ ನಿಮ್ ಕಳ್ಸೈತೆ, ಅದು ಬರುವಲ್ದು.
ಬರವಲ್ದು ಯಾಕೆ?
ಹಾ, ಏನಿವ ಮೂರು ಸಲ ಟ್ರೈ ಮಾಡಿದೆ ವಾಟ್ಸಪ್ಪಲ್ಲಿ, ಅದು ಡೌನ್ಲೋಡೇ ಆಗಲಿಲ್ಲ.
ಹಾಂ ಹಾಂ, ಅಲ್ಲೂ ಕಿಟ್ಟ.
ಮತ್ತೆ ನಿನಗದು
ಓ!
ಹ್ಞೂ, ಎದ್ದ ಎದ್ದ.
ಟಿಶ್ಯೂ ಯಾಕ ಬೀಳ್ತಾನ ನೋಡಿಲ್ಲ.
Hands up! Hands up!
ನಿಧಾನ ನಿಧಾನ ನಿಧಾನ.
ಇವ ಬೀಳ್ತೈತಿ, ಹೆದರ್ತೈತಿ. ಅಯ್ಯ, ಹಾಕದ ಅಲ್ಲಿ.
ಕೆಳಗೆ ಕೆಳಗೆ ಕೆಳಗ ಏಮ
ಯಾಕ?
ಹ್ಞೂ, ಫುಲ್ ಜೋರು ಅದನ.
ಯಕ್ಷೆ ಮ ಬಿಡವನ.
ಹಲೋ ಹಲೋ, ಎತ್ತು ಹಾಯ್. ಗೊನ್ನಿ ಒರೆಸ್ಕೋ.
ತಗೋ.
ಐ, ಗೊನ್ನಿ ಒರೆಸ್ಕೊ ಅಂದ್ರೆ ಕತ್ತು ಒರೆಸ್ಕೊಂತಾನ.
ನೀರ್ ಬಂದೈತಲ್ಲ ಕತ್ನ್ಯಾಗ, ಅದಕ್ಕ.
ಹ್ಞೂ, ಒರೆಸ್ಕೋ ಗೊನ್ನಿ. ಹಾಂ,
ಹಾ, ಹಿಂದಿ ಬರೀ ಎತ್ತ, ಅಲ್ಲೇ ಬರೀ, ಚೆನ್ನಾಗಿದೆ ಅದು ಪೇಜ್, ಬರೀ ಅಲ್ಲಿ.
ಒರೆಸ್ಕೊಂಡ. ಬರೀ.
ಹ್ಮ್, ಬರೀ ಇಲ್ಲಿ, ಇಲ್ಲಿ ಬರೀ ಇಲ್ಲಿ. ಹ್ಮ್, ನೋಡಿ.
ಹ್ಞೂ,
ಕೊಡಕಮ್ಮ, ನೀನು ಮಾಡ್ತೀನಿ.
ಏನದು? ಒನ್ ಟೂ ತ್ರೀ ಬರ್ಯಾಕ ನಿಂತ. ಹೈ,
Made in India.
ಓ ಓ ಓ ಒಂದ ಬರ್ದನ ಒನ್ಗೆ, ಟೂಗೆ ಟಿ ಬರ್ದನ.
ಈ ಥರ ಗನ್ ಇರ್ತಾವಲ್ಲ, ಇದಕ್ಕೇನೋ ಅಂತಾರವ. ಓಯಪ್ಪ, ಈ ಥರ ಗನ್ ಇರ್ತಾವಲ್ಲ, ಇದಕ್ಕೇನೋ.
ಅಯ್ಯಯ್ಯ, ಏನು ಬರೀತಾನಲ್ಲ ಇವ? ಯಾವ ಭಾಷೆ ಇದು?
ಹೈ.
ಏ ಎತ್ತು ಎತ್ತು ಹಿಂದಿ ಆ ಬ ಆ ಬಾಯ್.
ಏ ಬೆವ್ತಿರೋದು ನೋಡಿಲ್ಲ ಅವ.
One second, one, two second.
ಸುಮ್ಕೆ.
ಅಲ್ಲ, ಪಟಾಕಿದು.
ಏನು
Second.
ಏ ನೀರು ಕುಡ್ದು ಅಲ್ಲಿ ಇಟ್ಟು ನೋಡ್ಲಿ ಅವ.
ಎರಡು.
ಹೇ ಆನ್ಸರ್.
ಅಯ್ಯಯ್ಯೋ,
ಅಲ್ಲಿ ನೋಡ್ಕೊಂಡು ಹೇಳು.
ಹೂವಿನ ಬಾಲಂತೆ ಕಾಲಂತೆ.
ಹಾ, ಬಿಡ ಅದನ್ನ.
ಇಲ್ಲಿ ನೋಡ.
ಅಲ್ಲಿ ನೋಡು, ಬಿಡು. ಹಾ, ಹೇಳು.
ಹ್ಞೂ, ಹೇಳಪ್ಪ.
ಹೂವಿನ ಬಾಲಂತೆ ರವಿ ಕಲ್ಲಂತೆ ರವಿಲ ಚಾಲಂತೆ.
ಹಾ,
ಹಾಂ.
ಬಣ್ಣ ನೀ ಬಂದ ನೀನು ಮನೆಗೆ ಹೋಗ್ಕುಂತ.
ನೀ ಬಂದ ನೀ ಬ ನೀ ಬಂದ ಮೇಲೆ ಸಿಕ್ಕ ಬಾಕಿ
ಉಲ್ಟಾ ಪಲ್ಟಿ ಹೆಂಗೆ ಮಾತಾಡ್ತಾನೆ ನೋಡು.
ಹ್ಞೂ
ಮಾತೇನು ಹೇಳ.
ನೀ ಚಿನ್ನ
ಹಾ.
ಚಿನ್ನ ಮುಕ್ತ ಪಾಟಿ ಹೊಡೆಯುವ.
ಹಾ, ಆಮೇಲೆ ನೀ ಬಂದ ಮೇಲೆ ಹೇಳು. ನೀ ಬಂದ ಮೇಲೆ.
ಬಾಲಂತೆ ರವಿಡ ಕಾಲಂತೆ ಅವಿರ ಶಾರಂತೆ ಬಂದೆ ನೀನು ನೀ ಬಣ್ಣ ನೀನು ಪಾಕಿ ಪತ್ತಿನೋ.
ಹ್ಞೂ ಹ್ಞೂ
ಹಾ, ಹೇಳ.
ಹ್ಞೂ
ಆಯ್ತಾ?
ಆಮೇಲೆ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಹಾಂ, ಬ್ಯಾಂಗಲ್ ಬಂಗಾರಿ.
ಬ್ಯಾಂಗೆ ಮಂಗಲಿ ಬ್ಯಾಂಗೆ ಮಂಗಲಿ.
ಹ್ಞೂ.
ಚಾಕ್ಲೇಟ್ ಕಣ್ಣಲ್ಲಿ
ಚಾಕ್ಲೇಟ್ ಕನ್ನಡಿ
ಹೊಡೆದು ಲಗೋರಿ.
ಒಂದು ಲಗೋರಿ.
ಹಾ, ಅಷ್ಟೇ.
ಶಾಂತಿ ಐತಿ, ಸುಮ್ಕಿದ್ಬಿಡು.
ಅಯ್ಯೋ.
ಅಯ್ಯೋ ಅಯ್ಯೋ ಅಯ್ಯೋ, ವಿಪುಲ್
ಯಕ್ಷಿ,
ಯಕ್ಷಿದು.
ಅಂಕಲ್.
ರಿಪೇರಿ ರಿಪೇರಿ ಕೆಲಸ ಒಂದು ಯಾವ ನೋಡಿದ್ರನ.
ತಗೋ ವಿಪುಲ್ ಅಂಕಲ್.
ಯಕ್ಷಿ, ರಿಪೇರಿ ಕೆಲಸ ಮುಗಿತನ ಐತೆ? ಯಕ್ಷಿ, ಆಯ್ತಾ? ಯಕ್ಷಿ, ಆಯ್ತಾ? ಏಯ್, ಸುಮ್ಮನೆ ಇರ.
ನಾನು ತಿಂಗೆ.
ಹೆಂಗೆ? ಬೇಡ. ಹಾ, ಸಾಂಗ್ ಮತ್ತೆ ಯಾವ್ದು ಬರುತ್ತೆ ನಿಮ್ಗೆ? ಸಾಂಗ್ ಯಾವ್ದು ಬರುತ್ತೆ ಹೇಳು. ಹೇಳ ಆಯ್ತು. ಇಲ್ಲ ನೋಡಲ್ಲಿ.
ಕಡ್ಕೊಂಡನ.
ಅಯ್ಯೋ, ಎಳ್ಕೊಂಡ್ ಬರ್ತಾನಲ್ಲ ಇವ ನನ್ನನ್ನ.
ಯಕ್ಷಿ, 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 ಓವ.
ನೋಡ. ಸಾಕು ಸಾಕು. ಉಯ್ಯ.
ಹಾಯ್.
ಹ್ಞೂ
ಏ ಇದು ಯಾಕ ಆನ್ ಮಾಡಿದ?
ಹಾಂ ಹಾಂ ಯಾಕೆ ಏನು?
ಇದು ಕಾರ್ತಿಕ್ ಐತಿ, ಆಮ್ಲೆಟ್ ತಿಂತಾರೆ ನೋಡ.
ಅಯ್ಯ, ಅದಕ್ಕೆ ತಿನ್ನಾರ ತಿಂತಾರ್ತ.
ಅದ.
ಹಾಂ, ತುಂಬ ಹಾಕಿಬಿಟ್ಟಿಯಲ್ಲ ಅದು.
ಒಂದು ಲೆಟ್ರ್ ಅದು.
ನೋಡಿ, ಈ ಥರ ಬಾಕ್ಸ್ ಇದ್ರೆ ಹಿಂಗೆಲ್ಲ ಓಪನ್ ಮಾಡಿ ಇಟ್ಕೋಬೇಕು.
ಹ್ಞೂ ಅದಿದ್ರೆ ಒಂದ ಇಟ್ಕೋಬೋದು.
ಅದೇ ಮಸಾಲೆ ಬಾಕ್ಸ್ ಆದ್ರೆ ಒಂದೇ ಆಗುತ್ತೆ, ಹೌದಿಲ್ಲ?
ಅದಾದ್ರೆ ಪದೇ ಪದೇ ಹಾಕ್ಕೋಬೇಕು.
ಇಲ್ಲ, ನೀರು ಕುಡಿಯೋಕೆ ಗ್ಲಾಸ್ ಕಂಡಂಗೆ ಆಕ್ಕವು.
ಅಲ್ಲೇ ಪದೇ ಪದೇ ಹಾಕ್ಕೋಬೇಕಾಗತ್ತ, ಹೌದಲ್ಲ?
ಹ್ಞೂ ಹ್ಞೂ ಅಂದ್ರೆ ನಮ್ದು ದೊಡ್ಡದೈತಲ್ಲ, ಪದೇ ಪದೇ ಏನು ಇದಾಗಲ್ಲ. ಇದೇನು ಅನ್ನನ?
ಹ್ಞೂ
ಎಷ್ಟು ಹಾಕಿದೆ? ಏಳು ಹಾಕಿದ್ಯಾ?
ಹ್ಞೂ ಸರಿ. ಸಾರು ಮಾಡಿದ ಅಂದಮೇಲೆ ಬಿರಿಯಾನಿ ತಲ್ಲೇನು, ಮೊಟ್ಟೆ ಬಿರಿಯಾನಿ ಅಂತ ಫೋನ್ ಮಾಡ್ಯಾನ.
ಅಯ್ಯ.
ಸಾರು ಮಾಡಿದ್ದೆ ನಾನು.
ಹ್ಞೂ
ಚಲೋ ಆಗ್ಯಾವ ಉಪ್ಪು.
ಹ್ಞೂ ಆಗೈತಾ?
ಏಯ್, ನಮ್ಮಿದು ಯಾರ್ದು?
ಫ್ರೆಂಡ್ಸ್ ನೋಡ್ರಿ, ಇವಾಗ ರಾತ್ರಿಗೆ ಊಟ
ನಮ್ಮಿದ ಅದು
ಹ್ಞೂ
ಊಟಕ್ಕೆ ಕುತ್ಕೊಂಡಿದ್ದೀವಿ
ಅದು ಇದು ಅದು ಡಬ್ಬಿಗೆ ಹಾಕೋಣ ಅದೇನು. ಇದು ನಮಗೆ ಯಾವ ಒಂದೊಂದೇ ಬರೋದು. ನನಗೇನು ಗೊತ್ತು ನೀವು ಬಂದಿದ್ದೀರ? ನಾನು ತಗೊಂಡಾದ್ಮೇಲೆ
ನೋಡ್ರಿ.
ಇರಲಿ ಬಿಡು.
ನಮ್ಮಪ್ಪ ಊಟ ಮಾಡಕತ್ತಾರ.
ಇದು ಆಮ್ಲೆಟ್ ಹಾಕ್ಬಿಡು.
ಹೆಂಗಾಗೈತಿಪ್ಪ? ಪಾ
ಎಲ್ಲ
ನಿಂಗೆ ಆಮ್ಲೆಟ್ ಇಲ್ಲ.
ಚೆನ್ನಾಗಾಗೈತಾ?
ಬಿಡು, ಹೋಗ್ಲಿ.
ಆಮ್ಲೆಟು ಹಾಕಿದ್ದಾರೆ ಆಂಟಿ. ಮಮ್ಮಿ ಹಾಕ್ಕೊಂಡಾರ. ವಿಪುಲ್ ಅಂಕಲ್ ಕಬಾಬ್ ತೊಗೊಬಂದಿದ್ರು
ನಿಮಗೆಲ್ಲರಿಲ್ಲ.
ಇಲ್ಲ ಇಲ್ವಲ್ಲ.
ಅದು ಆಯ್ತು, ಅದು ಕಬಾಬಾ
ನೋಡಿ.
ಇಲ್ಲ, ಇದು ಈರುಳ್ಳಿ ಈರುಳ್ಳಿ.
ಆಮ್ಲೆಟು, ಕಬಾಬು, ಅನ್ನ, ಬ್ಯಾಳಿ ಸಾರು,
ಮತ್ತು ಅನ್ನ
ಸಾಕು ಬಿಡ್ಬೇಕಾಯ್ತು.
ಚಪಾತಿ, ಬೆಂಡೆಕಾಯಿ ಪಲ್ಯ. ಇಲ್ಲಿ ಪಿಕ್ಚರ್ ಹಚ್ಚಾರ, ಪಿಕ್ಚರ್ ನೋಡ್ಕೊಂತ
ಇದು ಯಾರ್ದು?
ನಂದು
ಎತ್ತರ ಬಂದಾನ?
ತಿನ್ನಕತ್ತೀವಿ.
ಯಾ ವಿಪುಲ್
ಏನು ಏನಾಯ್ತು?
ಇಲ್ಲ ಐತಲ್ಲ, ಇಲ್ಲಿ ತಗೋ.
ಹಾಕದ್ರ.
ಏನು ಬೇರೆ ಆಮ್ಲೆಟ್ ಏನಕ್ಕೆ?
ಅದ್ರಾಗ ಇಟ್ಟೈತಲ್ಲ ಅದಕ್ಕೆ.
ಹಾ,
ಅದು ಎತ್ತರ ತಿಂತಾನ ಬಿಡು.
ಎತ್ತರಂಗ ಕೊಟ್ಟಿದ್ದೆ.
ಅದನ್ನೇ.
ಎಲ್ಲೈತಿ?
ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ಸಿಗ್ತೀವಿ.
ನಿನ್ನ ರಾತ್ರಿ ನಮ್ಮ ತಂಗಿ ಮನೆಗೆ ಹೋಗಿದ್ವಲ್ಲ, ಬಂದ್ವಿ. ವಾಪಸ್ ಬಂದಮೇಲೆ ಮಲ್ಕೊಂಡ ಬಿಟ್ಟು ಟೈಮ್ ಆಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಕೂಡ್ಲೆ ವಿಡಿಯೋ ಮಾಡ್ಬೇಕಂದೆ, ಟೈಮ್ ಆಗಿತ್ತು. ಅದಕ್ಕೆ ಅಡುಗೆ ಮಾಡಿಬಿಟ್ಟೆ. ಬೇಗ ಬೇಗ ಅಡುಗೆ ಮಾಡಿ ನಮ್ಮ ಇತ್ತಾಗ ಬಾಕ್ಸಿಗೆ ಚಪಾತಿ ಮತ್ತು ದಾಲು, ಹೆಸರು ಬೇಳೆ ಮತ್ತು ಸ್ವಲ್ಪ ತೊಗರಿ ಬೇಳೆ ಹಾಕಿ ದಾಲ್ ಮಾಡೀನಿ. ಇಲ್ಲಿ ನೋಡ್ರಿ, ಚಪಾತಿ ಮಾಡೀನಿ. ನಮ್ಮ ಮನೆಯವರು ಚಪಾತಿ ಚಹಾ ತಿಂದು ಹೋದ್ರು. ನಮ್ಮಿತ್ತ ಏನೂ ತಿಂದು ಹೋಗಲ್ಲಕ್ಕಿ, ಅಲ್ಲೇ ಸ್ಕೂಲ್ನಾಗ ತಿಂತಾಳೆ. ಹಂಗಾಗಿ ಅವರಿಬ್ಬರು ಹೋದರು ಬಾಕ್ಸ್ ತೊಗೊಂಡು. ಈಗ ನಾವಿಬ್ಬರು ಮುಖ ತೊಳ್ಕೊಂಡು ರೆಡಿ ಆಗೀವಿ ತಿನ್ನಕ್ಕೆ. ಸೌತೆಕಾಯಿ ಕೂಡ ಹೆಚ್ಚಿಟ್ಟಿನಿ ನೋಡ್ರಿ. ಚಪಾತಿ ಜೊತೆಗೆ ಚಪಾತಿ, ಬರೀ ಚಪಾತಿ ತಿಂದ್ರೆ ಹೀಟ್ ಆಗುತ್ತೆ. ಅದಕ್ಕೆ ಇದನ್ನು ಏನಪ್ಪ ಅಂದ್ರೆ ಸೌತೆಕಾಯಿ ತಿನ್ನಲೇಬೇಕು ನಾನು, ಹೀಟ್ ಬಾಡಿ.
ನಾವು ಇಲ್ಲಿಂದ ಮುಖ ತೊಳಿಸಿ ನಿಂದ್ರಿಸಿನಿ. ಆಕಿಗೆ ಸ್ನಾನ ಮಾಡಿಸ್ಬೇಕು. ಫಸ್ಟು ತಿನ್ನಿಸ್ಬಿಡ್ತೀನಿ, ತಿನ್ನಿಸಿ ಆಮೇಲೆ ಮಾಡಿಸಿದ್ರಾಯ್ತು ಅಂಥೇಳಿ ನಿಂದ್ರಿಸಿನಿ ಮುಖ ತೊಳೆದು. ಬರ್ರಿ, ಇನ್ನೇನಿಲ್ಲ, ಇಷ್ಟೇ ಮಾಡು, ತಿನ್ನು, ತಿಕ್ಕು, ತೊಳಿ. ನಮ್ಮ ತಂಗಿ ಮನೆಗೆ ಹೋದ್ರೂ ಆಕಿನ ಮಾಡಿದ್ಲು ನಿನ್ನೆಲ್ಲ, ಕುತ್ಕೊಂಡು ಊಟ ಮಾಡ್ಕೊಂಡು ಬಂದೆ ಅಷ್ಟೇ. ತಲೆ ಬೇರೆ ನುಸಕತ್ತಿತ್ತು ನಿನ್ನೆ, ಕತ್ಲ ರೂಮು. ಆಕಿನ ಅನ್ನ ಸಾಂಬಾರು ಆಮ್ಲೆಟ್ ಹಾಕಿಕೊಟ್ಲು, ಎಲ್ಲರೂ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಸ್ವಲ್ಪ ಜಾಗ ಚೇಂಜ್ ಇರುತ್ತಾ ಅಂತ ಹೇಳ್ಬಿಟ್ಟು ಹೋದ್ವಿ. ಮೊನ್ನೆ ಶನಿವಾರನ ಕರೆದಿದ್ಲಕ್ಕಿ, ಹೋಗೋಕ್ಕಾಗಿದ್ದಿಲ್ಲ ಅವತ್ತು. ಅದಕ್ಕೆ ಶನಿವಾರ ಸಾಟರ್ಡೆ ಸಂಡೇ ಹೋಗಿ ಬಂದ್ವಿ ನೋಡ್ರಿ. ಈಗ ಊಟ ಮಾಡ್ತೀವಿ. ಊಟ ನಾಷ್ಟ ನಾಷ್ಟ ಟೈಮು ಬೆಳಿಗ್ಗೆ ಈಗ ಅಲ್ಲಿ ಹತ್ತು ಗಂಟೆ ಆಗಿತ್ತು ಅಷ್ಟೇ. ಊಟ ಇದು ನಾಷ್ಟಾನು ಊಟನೂ ಎರಡು ಒಂದೇ ಆಗ್ಬಿಡ್ತಾವೆ. ಬೆಳಿಗ್ಗೆ ಎದ್ದು ಚಪಾತಿ ಗಿಪಾತಿ ಮಾಡಿಬಿಟ್ರೆ ಅದ ಊಟ ಆಗ್ಬಿಡ್ತೈತಿ. ಮತ್ತು ಮಧ್ಯಾಹ್ನ ಹೊಟ್ಟೆನ ಹಸಿಯಂಗಿಲ್ಲ. ಏನಾದರೂ ರೈಸ್ ಐಟಮ್ ಮಾಡಿದ್ರೆ ಮಧ್ಯಾಹ್ನ ಹೊಟ್ಟೆ ಹಸಿತೈತಿ. ನೋಡೋಣ ಮುಂದೆ ಏನೇನು ಆಕೈತಿ, ಶೇರ್ ಮಾಡ್ಕೊತೀನಿ. ಈಗ ಅದನ್ನ ದಾಲು ಮತ್ತು ಚಪಾತಿ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಬೆಳಿಗ್ಗೆ ನಾಷ್ಟ ಮಾಡೋದು ವಿಡಿಯೋ ಮಾಡ್ಕೊಲಿಲ್ಲ. ಇವಾಗ ಮಧ್ಯಾಹ್ನ ಮತ್ತೆ ಟೈಮ್ ಆಯಿತು, ಊಟದ ಟೈಮು. ನಾವೇ ಮಲ್ಕೊಂಬಿಟ್ಟಿದ್ಲು, ಅಳಾಕತ್ಬಿಟ್ಟಿದ್ಲು, ನನಗೆ ಊಟ ಮಾಡೋಕೆ ಬಿಡಲಿಲ್ಲ, ಅಳಾಕ್ ಕುಂತ್ಬಿಟ್ಟಿದ್ಲು. ನಿದ್ದೆ ಅರಕಳಿ ಆಗಿತ್ತು ಮತ್ತು ಆಕಿಗೆ ಕೋಲ್ಡು ಕಡಿಮೆನೇ ಆಗಿಲ್ಲ, ಹಾಗಾಗಿ ಅಳಾಕುಂತಿದ್ಲ. ಒಂದು ಚಪಾತಿ ತಿಂದ್ಲು, ಒಂದು ಚಪಾತಿ ತಿಂದಕಿನ ಅಳಾಕ್ ಕುಂತ್ಬಿಟ್ಲು, ನನಗೂ ಊಟ ಮಾಡೋಕೆ ಬಿಡಲಿಲ್ಲ. ಹಾಗಾಗಿ ಹೋಗಿ ಮನಗಿಸಿದೆ. ಮನಗಿಸಿದ ಕೂಡಲೇ ಮಲ್ಕೊಂಡ ಬಿಟ್ಲು. ಈಗ ಮಕ್ಕೊಂಡು ಎದ್ಲು. ಎದ್ದ ಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಎರಡು ಚಪಾತಿ ಉಳ್ದವು, ಆಕಿಗೆ ತಿನ್ನಿಸ್ಬೇಕಂತ ಹೇಳಿ ಹಾಕ್ಕೊಂಬಂದೀನಿ. ಬೆಳಗ್ಗೆ ಒಂದೇ ತಿಂದಿದ್ಲು. ಸೌತೆಕಾಯಿ ನನಗೆ ಆಕಿಗೆ ತಿನ್ಸಲ್ಲ, ಕೋಲ್ಡ್ ಆಗೈತಿ. ಹಾಗಾಗಿ ಆಕಿಗೆ ಸ್ನಾನ ಮಾಡಿಸಿ ಸ್ವಚ್ಛ ಮಾಡಿ ಕುಂದ್ರಿಸೀನಿ ನೋಡಿರಿ. ಹಿಂಗಾಗೈತಿ ಇದು ಟಾಪು. ಮೊನ್ನೆ ತೋರಿಸಿದ್ನಲ್ಲ ವೀಡಿಯೋದೊಳಗೆ, ನೀರಾಗ ಹಾಕಿ ಯೂಸ್ ಮಾಡಿ ಹಾಕಿ ನೋಡಿರಿ, ಕರೆಕ್ಟ್ ಆಗೈತಿ, ಪರ್ಫೆಕ್ಟ್ ಆಗೈತಿ ನೋಡಿರಿ. ತಿನ್ನಿಸ್ ಲಗುನ ಅಂತಾಳೆ, ಹೊಟ್ಟೆ ಹಸ್ತೈತೇನಾ? ಹ್ಞೂ, ಒಂದೇ ಚಪಾತಿ ತಿಂದ್ಬಿಟ್ಟು ಮಲ್ಕೊಂಡಿದ್ಲ. ಹಾಂ ಹಾಂ ಆಯಿತು, ತಿನ್ನಿಸ್ತೀನಿ. ಓಕೆ ಫ್ರೆಂಡ್ಸ್, ಆಕಿಗೆ ತಿನ್ನಿಸ್ತೀನಿ. ಹಂಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ವಿಡಿಯೋ ಮಾಡ್ಕೊಂಡಿಲ್ಲ ಜಾಸ್ತಿ ಎರಡು ಮೂರು ದಿವಸದಿಂದ, ಹಾಗಾಗಿ ಇವತ್ತು ವಿಡಿಯೋನೂ ಹಾಕಿಲ್ಲ. ಎಲ್ಲನೂ ಎಡಿಟ್ ಮಾಡಿ ನಾಳೆಗೆ ಹಾಕ್ತೀನಿ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye friends. Bye ಮಾಡಣವೆ. ಬಾಯ್ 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 ಬಾಯ್. ಹಾಂ, <laughs> ಇಲ್ಲಿ ಏನೋ ನೀರಿಂದ ಕೆಲಸ ಮಾಡಾಕತ್ತಾರ ಫ್ರೆಂಡ್ಸ್. ಬಾಯ್, ಸೌಂಡ್ ಭಾಳ ಆಗುತ್ತೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.